ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಗುರು ಪೂರ್ಣಿಮೆ ಆದ ನಂತರ ಸ್ವಲ್ಪ ಕೆಲಸದ ಬ್ಯುಸಿ ಇರುವ ಕಾರಣಾಂತರದಿಂದ ಯಾವುದೇ ವಿಡ ವಿಡಿಯೋಗಳನ್ನು ಬಿಡಲಿಕ್ಕಾಗಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಶ್ರೀ ಸ್ವಾಮಿ ಸಮರ್ಥರು ವಿಡಿಯೋ ನೋಡುವಂಥವರೆಲ್ರಿಗೂ ಆಶೀರ್ವಾದಿಸಲಿ. ಇವತ್ತು ನಾನು ಹೇಳ ಹೊರಟ ವಿಚಾರ, ನಿಮಗಿದು ಕಾಣ್ತಾ ಇರ್ಬೋದು. ಇದು ದತ್ತಾತ್ರೇಯ ಮಹಾರಾಜರ ಒಂದು ವಿಗ್ರಹ. ಅದಕ್ಕೆ ಕೇಸರ ಲೇಪನ ಆಗಿರ್ತಕ್ಕಂತಹ ಶ್ರೀಗಂಧ, ಕೇಸರು, ಆಮೇಲೆ ರೋಸ್ ವಾಟ್ರು. ಅದೇ ಪ್ರಕಾರ ಇದು ಸ್ವಾಮಿ ಸಮರ್ಥರ ಒಂದು ವಿಗ್ರಹ. ಇಲ್ಲಿ ನೋಡಿದ್ರೆ ನಿಮಗೆ ಪಾದಕ್ಕೆ ಕಾಣುತ್ತೆ. ಆಮೇಲೆ ಫಸ್ಟು ಈ ಒಂದು ಕೇಸರದ ಬಗ್ಗೆ ನಾನಿವತ್ತು ಡೀಟೇಲ್ಸ್ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಈ ನಿಮಗೆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ಕೇಸರನ್ನ ಇಲ್ಲಿ ಕಾಣ್ತಾ ಇರೋ ಈ ಅಕ್ಷತೆ ತಟ್ಟೆ ನಿಮಗೆ ನೋಡ್ತಾ ಇರ್ಬೋದು. ಇದು ಗಾಣಗಾಪುರದಲ್ಲಿ ಮಾಧುಕರಿ ಬೇಡಿರ್ತಕ್ಕಂಥ ಅಕ್ಷತೆ ಇದು. ಮತ್ತು ಈ ಒಂದು ಕೇಸರನ್ನು ಆ ಅಕ್ಷತೆಯಲ್ಲಿ ಮಿಕ್ಸ್ ಮಾಡಿ ಅದನ್ನು ನಿಮಗೆ ತಲುಪಿಸಲಾಗುತ್ತೆ. ಆಮೇಲೆ ಇದು ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ ನೀವು, ಇದು ಮಹಾರಾಜರಿಗೆ ಮತ್ತು ದತ್ತ ಮಹಾರಾಜರಿಗೆ ಲೇಪನ ಆಗಿರ್ತಕ್ಕಂಥ ಕೇಸರು. ವಾಪಸ್ ಇಲ್ಲಿ ಬಂದರೆ ಸುಮಾರು ಹತ್ತು ದಿನ ದತ್ತ ಮಹಾರಾಜರ ವಿಗ್ರಹನ ಇದರಲ್ಲಿ ಇಟ್ಟು ಈ ಕುಂಕುಮನ ಒಂದು ಶಕ್ತಿ ತುಂಬಿ ಈ ಕುಂಕುಮನ ನಿಮಗೆ ತಲುಪಿಸಲಾಗುತ್ತೆ. ಅದಾದ ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಭಸ್ಮದ ಪ್ಯಾಕೆಟ್. ಇದು ಏನು ಒಂಬತ್ತು ದಿನದ ಒಂದು ಸೇವೆ, ನವನಾಥ ಪಾರಾಯಣ ಮಾಡಿ, ಆ ನವನಾಥ ಪಾರಾಯಣದಲ್ಲಿ ಪ್ರತಿ ದಿವಸ ಬೆಳಗಿನ ಜಾವ ಮೂರುವರೆಗೆ ಹೋಮ ಹಾಕಿ, ಆ ಹೋಮದಿಂದ ನೀವು ಈಗ ಆಲ್ರೆಡಿ ನೀವು ನೋಡಿದ್ರೆ, ನನ್ನ ಫಾಲೋವರ್ಸ್ ಆಗಿದ್ದರೆ ನಿಮ್ಗೆ ಗೊತ್ತಾಗುತ್ತೆ, ಪ್ರತಿ ದಿವಸ ಮೂರುವರೆಗೆ ಬೆಳಗಿನ ಜಾವ ಮತ್ತು ಸಾಯಂಕಾಲ ಆರೂವರೆಗೆ ನಾವು ಹೋಮ ಹಾಕಿ ಅದರಿಂದ ತೆಗೆದಿರ್ತಕ್ಕಂಥ ಭಸ್ಮ ಇದು. ಸೊ ಇದ್ರ ಜೊತೆ ಮತ್ತು ನಾವು ಅರಿಶಿನವನ್ನು ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದಕ್ಕೂ ಒಂದೊಂದಕ್ಕೂ ಒಂದೊಂದು ಒಂದು ಬೆಲೆ ಇದೆ. ಆಮೇಲೆ ಅದಕ್ಕೆ ಒಂದಿರ್ತಕ್ಕ ತನಗೆ ಆಗಿರ್ತಕ್ಕಂತಹ ಒಂದು ಶಕ್ತಿ ಇದೆ ವೀಕ್ಷಕರೇ. ಎಲ್ಲ ಭಕ್ತಾದಿಗಳು ಸುಮಾರು ಜನ ನೀವು ಗಾಣಗಾಪುರ ಅನ್ನದ ಸೇ ಅನ್ನ ಅನ್ನದಾನದ ಸೇವೆಗೆ ಸುಮಾರು ಜನ ದುಡ್ಡನ್ನು ಹಾಕಿದ್ದೀರ. ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸ್ವಾಮಿ ಸಮರ್ಥರ ಒಂದು ಕೃಪಾಶೀರ್ವಾದ, ಅವರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಅನ್ನದಾನದ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ಆಯಿತು. ಈ ಒಂದು ಫಸ್ಟು ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಇದಕ್ಕಿಂತ ಮುಂಚೆ ನಾನು ಫಸ್ಟು ತೋರಿಸಿರೋದು ಈ ಮುಂದೆ ನಿಮ್ಮ ಕಣ್ಮುಂದೆ ಇರ್ತಕ್ಕಂಥ ದತ್ತ ಮಹಾರಾಜರಿಗೆ ಲೇಪನ ಆಗಿರ್ತಕ್ಕಂತಹ ಈ ಒಂದು ಕೇಸರಿದು. ಈ ಕೇಸರನ್ನು ಅಕ್ಷತೆಯಲ್ಲಿ ಮಿಕ್ಸ್ ಮಾಡಿ ಅದನ್ನು ಒಣಗಿಸಿ, ಸುಮಾರು ನಾವು ಇದು ಇವತ್ತು ಗಾಣಗಾಪುರಕ್ಕೆ ಹೋಗ್ತಾ ಇದ್ದೀವಿ. ಗಾಣಗಾಪುರಕ್ಕೆ ಇವತ್ತು ಅಂದರೆ ಇಪ್ಪತ್ತಾರನೇ ತಾರೀಕು ಈ ತಿಂಗಳು ಹೋಗಿ ನಾಳೆ ಗಾಣಗಾಪುರದಲ್ಲಿ ದತ್ತ ಮಹಾರಾಜರ ದರ್ಶನ ಮಾಡಿಕೊಂಡು ಅಲ್ಲಿ ಪಾದುಕೆಗೆ ಲೇಪನ ಆಗಿರ್ತಕ್ಕಂಥ ಒಂದು ಸ್ವಲ್ಪ ಕೇಸರನ್ನ ತಗೊಂಡು ಆ ಕೇಸರನ್ನ ತಗೊಂಡು ಬಂದು ಈ ಕೇಸರಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಮಂತ್ರಾಕ್ಷತೆಯಲ್ಲಿ ಸರಿಯಾಗಿ ಅದನ್ನು ಮಿಕ್ಸ್ ಮಾಡಿ ಆ ಒಂದು ಅಕ್ಷತೆಯ ಒಂದು ಪ್ಯಾಕೆಟ್ ಜೊತೆ ಸೊ ಒಂದು ರೂಪಾಯಿ ಕಾಯಿನನ್ನು ಹಾಕಿ ನಾವು ನಿಮಗೆ ಮುಟ್ಟಿಸ್ತೀವಿ.
ಯಾರ್ಯಾರು ದುಡ್ಡು ಹಾಕಿದಿರೋ, ಯಾರ್ಯಾರು ಅನ್ನದಾನಕ್ಕೆ ಅಮೌಂಟ್ ಕಳಿಸಿದಿರೋ, ಇನ್ನೊಂದು ಸಾರಿ ಸಾಧ್ಯ ಅದೇ ಅಡ್ರೆಸ್ನ ಕಳಿಸಿ, ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಅಕ್ಷತೆ ತುಂಬಾ ವಿಶೇಷವಾಗಿರ್ತಕ್ಕಂಥ ಒಂದು ಅಕ್ಷತೆ. ಇದರ ಜೊತೆ ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, ಅದು ಈ ವಿಡಿಯೋದಲ್ಲಿ ನಾನು ಹೇಳಲ್ಲ. ಸೊ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆ ಭಸ್ಮದ ಪ್ಯಾಕೆಟ್ ಕೊಟ್ಟು ಕಳಿಸ್ತೀನಿ. ಆ ಭಸ್ಮ ಮತ್ತು ಅರಿಶಿನ, ಒಂದು ರೂಪಾಯಿ ಕಾಯಿನು ಮತ್ತು ಒಂದು ಕೇಸರ್ ಮಿಶ್ರದ ಮಂತ್ರಾಕ್ಷತೆಗಳು, ಇವುಗಳನ್ನೆಲ್ಲ ನಿಮಗೆ ನಿಮ್ಮ ಅಡ್ರೆಸ್ಗೆ ಮುಟ್ಟಿಸುವಂಥ ಒಂದು ವ್ಯವಸ್ಥೆನ ಮಾಡ್ತೀನಿ. ವ್ಯಾಪಾರ ಅಭಿವೃದ್ಧಿಗೆ ಈ ಅಕ್ಷತೆ ತುಂಬಾ ಮುಖ್ಯವಾಗಿರುತ್ತೆ. ನಿಮ್ಮ ದೇವ್ರ ಮನೆಯಲ್ಲಿ ಮಂತ್ರಾಕ್ಷತೆಯನ್ನು ಇಟ್ಟು ಪೂಜೆ ಮಾಡ್ಬೋದು. ಅದು ಹೇಳ್ತೀನಿ ಯಾವ ಥರ ಮಾಡಬೇಕು ಏನು ಅಂತ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಮೊನ್ನೆ ನಡೆದ ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ತುಂಬ ತುಂಬ ಅದ್ಭುತಗಳು ನಡೆದಿವೆ. ಅವುಗಳನ್ನು ನಾನಿನ್ನೂ ಟೆಲಿಕಾಸ್ಟ್ ಮಾಡಿಲ್ಲ. ಸೊ ಇದು ಇವಾಗ ಇವತ್ತು ಫಸ್ಟು ವಿಡಿಯೋ. ಸೊ ನಾಳೆ ಬೆಳಗ್ಗೆ ನಾವು ಇಷ್ಟೊತ್ತಿಗೆ ಗಾಣಗಾಪುರದ ಒಂದು ಮಂದಿರದಲ್ಲಿ ನಾವು ಇರ್ತೀವಿ. ಸೊ ನಾಳೆ ಕೂಡ ಒಂದು ವಿಡಿಯೋ ಮಾಡಿ ಟೆಲಿಕಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದ್ಭುತ ಅನಿಸುತ್ತೆ. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಈ ಒಂದು ಅನ್ನದಾನದ ಕಾರ್ಯಕ್ರಮ ತುಂಬ ತುಂಬ ಅದ್ಭುತವಾಗಿ ಮೂಡಿ ಬಂತು ವೀಕ್ಷಕರೇ. ಸೊ ಅದಕ್ಕೆ ನಾನು ನಿಮಗೆಲ್ರಿಗೂ ಚಿರಋಣಿ. ಈ ಒಂದು ಹೋಮ ಮತ್ತು ಈ ಒಂದು ಮಂತ್ರಾಕ್ಷತೆಯ ಕಾರ್ಯಕ್ರಮ ಇದೆಲ್ಲ ಇದೆಲ್ಲ ಕೂಡ ನಿಮ್ಮ ಒಳಿತಿಗಾಗಿ. ಸೊ ನನ್ನ ಆಸೆ ಒಂದೇ, ಎಲ್ಲರ ಎಲ್ಲರ ಮನದಲ್ಲೂ ಮನಸ್ಸಲ್ಲೂ ಮನೆಯಲ್ಲೂ ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ನೆಲೆಸಬೇಕು. ನೀವು ಗಮನಿಸ್ತಾ ಇರ್ಬೋದು, ಒಂದು ಕಡೆ ಆ ಕೇಸರ್ ಅನ್ನೋ ಗಂಧದಿಂದ ದತ್ತ ಮಹಾರಾಜರ ಪಾದಕ್ಕೆ ನೀರು ಇಳೀತಾ ಇದೆ. ಅದು ರಿಯಲಿ ನನಗಂತೂ ಕಾಣಿಸ್ತಾ ಇದೆ, ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ ಎಲ್ಲೋ ಗೊತ್ತಿಲ್ಲ. ಅದ್ಭುತ ಅನಿಸುತ್ತೆ ವೀಕ್ಷಕರೇ. ಇವತ್ತಂತೂ ಇಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ ಮಹಾರಾಜರು, ತುಂಬಾ ಅದ್ಭುತವಾಗಿ ಕಾಣ್ತಾ ಇದ್ದಾರೆ. ಸೊ ಇನ್ನೇನು ಹೇಳೋಕ್ಕೆ ಇಷ್ಟಪಡೋಣ ವೀಕ್ಷಕರೇ, ಆದಷ್ಟು ಬೇಗ ಈ ಒಂದು ಮಂತ್ರಾಕ್ಷತೆ ಎಲ್ಲವನ್ನು ನಿಮಗೆ ಮುಟ್ಟಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್.
ಹಾಗೆ ಗಾಣಗಾಪುರದಲ್ಲಿ ಹತ್ತಿರ ಯಾರು ಇದ್ದರೆ ಬಂದರು ಬರ್ಬೋದು, ಅದೇನು ತೊಂದರೆ ಇಲ್ಲ. ಸೊ ನಾಳೆ ನಮ್ಮ ಗಾಣಗಾಪುರ ಯಾತ್ರೆ ಇವತ್ತು ಬಸವ ಎಕ್ಸ್ಪ್ರೆಸ್ಸಿಗೆ ಇಲ್ಲಿಂದ ಬಿಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಮಂತ್ ಯಾರಾದರೂ ಗಾಣಗಾಪುರಕ್ಕೆ ಬರೋರಿದ್ದರೆ ನೀವು ಅಡ್ವಾನ್ಸಾಗಿ ನಮಗೆ ಕರೆ ಮಾಡಿಕೊಂಡು ಬರ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.